ದುಡ್ಡಿಲ್ಲ.
ನೋಡಿ,
ಅಪ್ಪ ಅಜ್ಜಿ.
ಇನ್ನೂ ಹತ್ತು ಗಂಟೆ ಟೈಮು ಆಗಿಲ್ಲ, ಹೋಗಿ.
ಅವ್ವ ಫೋನ್ ಮಾಡಿತ್ತು.
ಏನಂತೆ ನಿಮ್ಮ?
ಅಕ್ಕನ ಮದ್ವೆ ಆದ್ಮೇಲೆ ದೊಡ್ಡ ಭಾವನ್ಗೂ ಕೂಡ.
ಹಾಯ್ ಹಲೋ ನಮಸ್ತೆ family, welcome back to my YouTube channel. ನಾನು ನಿಮ್ಮ ಆಶಾ ನವೀನ್, ಆಶಾ ನವೀನ್ ವ್ಲಾಗ್. ಇವತ್ತು ಭೀಮನ ಅಮಾವಾಸ್ಯೆ. ಬೇಗನೆ ಎದ್ದು, ನಿನ್ನೆ ಹಬ್ಬ ಇದ್ದಿದ್ದರಿಂದ ನಾನ್ ವೆಜ್ ಮಾಡಿದ್ವಿ. ನಿನ್ನೆ ಮೊನ್ನೆ ಎಲ್ಲ ಇತ್ತು. ರಾತ್ರಿ ಎಲ್ಲ ಕ್ಲೀನ್ ಮಾಡಿ ಇವತ್ತು ಬೇಗ ಎದ್ದು ಕೆಲಸ ಎಲ್ಲ ಮುಗಿಸಿ ಮನೆಯೆಲ್ಲ ಕ್ಲೀನ್ ಮಾಡಿ ದೇವ್ರ ಮನೆ ಪೂಜೆನೂ ಕೂಡ ಮಾಡಿ ನನ್ನ ಪತಿ ದೇವರಿಗೆ ಪಾದ ಪೂಜೆ ಮಾಡೋಣ ಅಂತ ಹೇಳಿ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಈ ಥರ ರೆಡಿ ಮಾಡ್ಕೊಂಡಿದ್ದೀನಿ. ನನ್ನ ಪತಿ ದೇವರಿಗೆ ಭೀಮನ ಅಮಾವಾಸ್ಯೆಯ ಶುಭಾಶಯಗಳು. ಅವ್ರಿಗೆ ಒಳ್ಳೇದಾಗಲಿ, ಅವ್ರಿಗೆ ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಆ ದೇವರು ಅಂತ ಕೇಳ್ಕೊತಾ ಇವಾಗ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ನಾನು. ಈ ಥರ ನೋಡಿ, ಈ ಥರ ಪೂಜೆಗೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಒಬ್ಬೊಬ್ರು ಒಂದೊಂದು ಥರ ಮಾಡ್ತಾರೆ. ನಮ್ಗೆ ಹೆಂಗೆ ಅನ್ಸುತ್ತೆ ಹಂಗೆ ಮಾಡ್ತೀವಿ. ಅವ್ರು ಇವ್ರನ್ನ ನೋಡಿ ನಾವು ಮಾಡಲ್ಲ, ನಮ್ಮ ಮನ್ಸಿಗೆ ಹೆಂಗೆ ಅನ್ಸುತ್ತೆ ಆ ಥರ ನಾವು ಮಾಡ್ತೀವಿ. ಇವಾಗ ಕೂತ್ಕೊಳ್ಳಿ ಬನ್ನಿ ಬನ್ನಿ.
ಇನ್ನು ನಾನು ಪಾದ ಪೂಜೆ ಮಾಡೋಕ್ಕೆ ಎಲ್ಲಾನು ರೆಡಿ ಮಾಡಿ ಕೂತ್ಕೊಂಡೆ. ಪಾದ ಪೂಜೆ ಮಾಡೋದನ್ನ ಸ್ಟಾರ್ಟ್ ಮಾಡಿಕೊಂಡೆ. ನನಗೆ ಇವತ್ತು ಸ್ವಲ್ಪ ಲೇಟೇ ಆಗೋಯ್ತು. ಇಷ್ಟು ವರ್ಷ ಎಲ್ಲ ಬೇಗನೆ ಮಾಡಿ ಮುಗಿಸ್ತಾ ಇದ್ದೆ. ಯಾಕೆ ಅಂತ ಹೇಳಿದ್ರೆ ಹಿಂದಿನ ವಿಡಿಯೋ ನೋಡಿದ್ರೆ ಗೊತ್ತಾಗುತ್ತೆ, ನಮಗೆ ಚಾಮುಂಡಿ ಹಬ್ಬ ಇತ್ತು. ಸೋಮವಾರ, ಮಂಗಳವಾರ, ಬುಧವಾರ. ಸೋಮವಾರ ಎಲ್ಲ ವೆಜ್ ಇತ್ತು, ಮಂಗಳವಾರ ಬುಧವಾರ ಎಲ್ಲ ನಾನ್ ವೆಜ್ ಇತ್ತು. ಹಾಗಾಗಿ ಮನೆಯೆಲ್ಲ ಕ್ಲೀನ್ ಮಾಡಿ ಡೀಪ್ ಕ್ಲೀನ್ ಮಾಡಿದೆ. ಎಲ್ಲ ಕ್ಲೀನ್ ಮಾಡಿ ಪೂಜೆಗೆಲ್ಲ ರೆಡಿ ಮಾಡ್ಕೊಂಡು ಮಾಡೋಷ್ಟ್ರೊಳಗೆ ಟೈಮ್ ಆಯಿತು. ಟೈಮ್ ನೋಡಿದೆ, ಹನ್ನೆರಡು ಗಂಟೆ ಅಷ್ಟರೊಳಗೆಲ್ಲ ಮಾಡ್ಬೋದು, ಟೈಮ್ ಚೆನ್ನಾಗಿದೆ ಅಂತ ಹೇಳಿದ್ರು. ಹಾಗಾಗಿ ನಾನು ಹನ್ನೆರಡು ಗಂಟೆ ಅಷ್ಟರೊಳಗೆಲ್ಲ ಕೂಡ ಪೂಜೆನ ಮಾಡಿ ಮುಗಿಸ್ದೆ. ನಾನು ಅಂದ್ಕೊಂಡಿದ್ದೆಲ್ಲ ಕೂಡ ಆಯಿತು. ಏನೋ ಒಂಥರ ಖುಷಿ, ನಾವೇನು ಅನ್ಕೋತೀವಿ ಅದೆಲ್ಲ ಆಗ್ಬಿಟ್ರೆ ಏನೋ ಒಂಥರ ಖುಷಿ, ಬೇಗ ಕೆಲಸ ಕೂಡ ಮುಗಿದ್ರೆ ಏನೋ ಒಂಥರ ಖುಷಿ. ಇನ್ನು ಭೀಮನ ಅಮಾವಾಸ್ಯೆ ಮಾಡೋದು ಹೆಣ್ಮಕ್ಳು ನಮ್ಮ ಗಂಡಂಗೆ ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ, ಭೀಮ್ನಂತ ಶಕ್ತಿ ಕೊಡ್ಲಿ ಆ ಭಗವಂತ ಅಂತ ಕೇಳ್ಕೊಂಡು ಮಾಡೋದು. ನಮಗೆ ಮುತ್ತೈದೆ ಸ್ಥಾನ ಇರಲಿ, ಮುತ್ತೈದೆ ಭಾಗ್ಯ ಸಿಗ್ಲಿ ಅಂತ ಹೇಳಿ ಕೇಳ್ಕೊಂಡು ಮಾಡೋವಂಥದ್ದು. ಇನ್ನು ಅಷ್ಟರೊಳಗೆ ನಮ್ಮ ಮಾವನೂ ಕೂಡ ಬಂದರು, ಅವ್ರ ಹತ್ರನೂ ಕೂಡ ಆಶೀರ್ವಾದ ತಗೊಂಡ್ವಿ. ಎಲ್ಲ ತಗೊಂಡಾದ್ಮೇಲೆ ನವೀನ್ಗೆ ದೇವಸ್ಥಾನಕ್ಕೆ ಹೋಗಿ ಬಂದ್ಬಿಡೋಣ, ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಅಂತ ಹೇಳಿದೆ. ನವೀನ್ ಕೂಡ ಸರಿ ಆಯ್ತು ಹೋಗೋಣ ಅಂತ ಹೇಳಿದ್ರು.
ಫ್ರೆಂಡ್, ಗಸಗಸೆ ಪಾಯಸ ಮಾಡಿದ್ದೀವಿ ಇವತ್ತು ಭೀಮನ ಅಮಾವಾಸ್ಯೆ ವಿಶೇಷಕ್ಕೆ. ಸ್ವೀಟ್ ಏನಾರು ಇರಬೇಕಲ್ವಾ, ಸ್ವೀಟ್ ತಿನ್ನಿಸ್ತಾ ಇದ್ದೀನಿ. ಆಗಲೇ ಒಂದ್ಸಲ ತಿನ್ನಿಸ್ದೆ, ಪೂಜೆ ಆದಮೇಲೆ ಈಗ ಒಂದ್ಸಲ ತಿನ್ನಿಸ್ತಾ ಇದ್ದೀನಿ. ಈ ಸಿಹಿ ಹೆಂಗಿರುತ್ತೋ ಹಂಗೆ ಇವ್ರ ಜೀವನದಲ್ಲಿ ಯಾವಾಗಲೂ ಕೂಡ ಸಿಹಿನೇ ತುಂಬಿರಲಿ, ಯಾವಾಗಲೂ ನಗ್ನಗ್ತಾ ಖುಷಿಯಿಂದ
ಸರಿ ಹಿಡ್ಕೊ.
ಈಗಲಾರು ನೆಮ್ಮದಿಯಾಗಿರಲಿ ನನ್ನ ಗಂಡ ಖುಷಿಯಾಗಿ. ಆ ಭಗವಂತ ಅನುಕೂಲ ಕೊಡಲಿ, ಆಯಸ್ಸು ಆರೋಗ್ಯ ಎಲ್ಲನೂ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ.
ಗಿಫ್ಟ್ ಕೊಡಿ.
ಹೋಬಿತ್ತು, ಸುಮ್ಮನೆ ಇರು. ಚಿಕ್ಕಪ್ಪ, ಇನ್ನೊಂದ್ಸಲ ಕೊಡಿಸಿ.
ಇನ್ನೊಂದ್ಸತಿ ಕುಡ್ಸಿ.
ಆಫ್ ಮಾಡು, ನಾನು ಹೋಗಿ ಸೈಕಲ್ ಕ್ಯಾಂಪ ಅದೇ.
ಇಲ್ಲ, ಮಧು ಹಿಂಗೆ ಇರ್ಬೇಕು ಅವ್ರಿಗೆ.
ಹ್ಮ್ ಆಯ್ತಾ?
ಇಟ್ಕೊಳ್ಳೋರೆಲ್ಲ.
ಫೋಟೋ ತೆಗಿಯೋ ಒಂದೆಣ.
ಹ್ಮ್ ಇರೋ.
ಹ್ಞೂ.
ಚಂಪ ಅದೇ.
ಆಯಿತು, ಆಯಿತು.
ಹ್ಞೂ ಸಾಕು. ದೇವಸ್ಥಾನಕ್ಕೆಲ್ಲ ಹೋಗಿ ಬಂದು ಗಾಯ್ಸ್, ಕೆಮ್ಮು.
ಹ್ಞೂ.
ತಿಂಡಿ ತಿಂತಾ ಇದ್ದೀವಿ. ತಿಂಡಿ ಬಂದು ಬಿಸಿಬೇಳೆ ಬಾತ್, ಉಪ್ಪಿನಕಾಯಿ.
ಇವಾಗ ಮಾಡಿರೋದು.
ಏ ಚೆನ್ನಾಗಿದೆ ಉಪ್ಪಿನಕಾಯಿ, ನನ್ನ ಸಣ್ಣ ಮಗಳು ಮಾಡಿರೋದು, ಸೂಪರ್ ಆಗೈತೆ. ಇಂಬೆ ಇಂಬೆಹಣ್ಣು ಉಪ್ಪಿನಕಾಯಿ, ಇಂಬೆಹಣ್ಣು ಉಪ್ಪಿನಕಾಯಿ,
ನಿಂಬಿಕಾಯಿ,
ಇಂಬಿಕಾಯಿ, ಉಪ್ಪಿನಕಾಯಿ, ಬಿಸಿಬೇಳೆ ಬಾತು ತಿಂತಾ ಇದ್ದೀವಿ.
ಗಸಗಸೆ ಪಾಯಸ.
ಗಸಗಸೆ ಪಾಯಸ. ಆಮೇಲೆ ನವಿ ಏನಾರು ಹೇಳಿ, ನೀರು ಕೊಡಿ ಒಂಚೂರು.
ರಾತ್ರಿ ಚಿಕ್ಕಮ್ಮ ಫೋನ್ ಮಾಡಿತ್ತು, ಅವ್ವ ಫೋನ್ ಮಾಡಿತ್ತು.
ಈಗ ಎಲ್ಲ ರಾತ್ರಿ ತಾನೇ ಹೋಗವ್ರೆ, ಇನ್ನೂ ಹತ್ತು ಗಂಟೆ ಟೈಮು ಆಗಿಲ್ಲ ಹೋಗಿ.
ಏನಂತೆ ನಿಮ್ಮ ಅವಂಗಾಲಯ?
ಮಂಟಿಕೆತ್ತಾಳಿ ದೇವಸ್ಥಾನಕ್ಕೆ ಹೋಗಿದ್ದಾರಾ ಅಂತ ಅದವ್ವ.
ಹ್ಞೂ
ಹುಷ ಅಮಿತ ಗೊತ್ತಿಲ್ಲ ಅಂದ.
ಮಂಡಿ ಕೆತ್ತನೆ ದೇವಸ್ಥಾನಕ್ಕೆ ಹೋಗ್ರೇನೆ?
ಹಾಯ್ ಗಾಯ್ಸ್, ಪೂಜೆ ಎಲ್ಲ ಮುಗೀತು, ತಿಂಡಿ ಎಲ್ಲ ತಿಂದು ಒಂದ್ ಸ್ವಲ್ಪ ಹೊತ್ತು ಕೂತಿದ್ದು ರಿಲ್ಯಾಕ್ಸ್ ಮಾಡ್ಕೊಂಡು ಇವಾಗ ದಂಪತಿ ಸಹಿತ ಕೂತಿದ್ದೀವಿ ಇಬ್ರು ಕೂಡ. ಯಾಕೆ ಅಂತ ಹೇಳಿದ್ರೆ ಹೇಳಿ ನವೀನ್, ಯಾಕೆ ಅಂತ.
ಏನಿಲ್ಲ ಸ್ನೇಹಿತರೆ, ನಮ್ಮಿಬ್ಬರ ಒಂದು ಪ್ರೀತಿಯ ಚಿಕ್ಕದಾಗಿ ಒಂದು ನಿಮ್ಮ ಹತ್ರ ಹೇಳ್ಕೋಬೇಕು ಅಂತ, ವ್ಯಕ್ತಪಡಿಸ್ಕೋಬೇಕು ಅಂತ ಆಸೆ ಆಯಿತು.
ನಮ್ದು ಪುಟ್ಟ ಲವ್ ಸ್ಟೋರಿ ಹೇಳ್ತಾ ಇದೀವಿ.
ಆದ್ರಿಂದ
ಹೌದು, ನಾವಿಬ್ರು ಇಷ್ಟಪಟ್ಟು ಮದುವೆ ಆಗಿರೋದು. ನನಗಿಂತ ಹೆಚ್ಚಾಗಿ ಇವರೇ ನನ್ನ ಇಷ್ಟಪಟ್ಟಿದ್ದು. ಯಾ ನನ್ನ ನೋಡಿ ಯಾವಾಗ ನೋಡಿದ್ರು ಇವ್ರಿಗೆ, ಇವರು ನನ್ನ ಯಾವ ಟೈಮಲ್ಲಿ ನೋಡಿದ್ರು ಅಂತ ಇವರೇ ಹೇಳ್ತಾರೆ. ಹೇಳಿ.
ಯಾವಾಗ ನೋಡಿದ್ದು ಅಂತಂದ್ರೆ ಸಾಮಾನ್ಯ
ನಮ್ದೊಂದು ಲವ್ ಸ್ಟೋರಿ ಹೇಗಿತ್ತು ಅಂತಂದ್ರೆ ಒಂಥರ ತಮಾಷೆನೂ ಇತ್ತು, ಹೋಗ್ತಾ ಹೋಗ್ತಾ ಒಂಥರ ಸೀರಿಯಸ್ಸು ಆಯ್ತು, ಆಮೇಲೆ ಆಗೋ ಈಗೋ ಮಾಡಿ ಮದ್ವೆನೂ ಆಯ್ತು. ಆದ್ರೆ ಹೇಗ್ ನಮ್ದು ಲವ್ ಸ್ಟೋರಿ ಯಾವ ತರ ಸ್ಟಾರ್ಟ್ ಆಯ್ತು ಅಂತ ಇವ್ರು ಹೇಳ್ತಾರೆ.
ಲವ್ ಸ್ಟೋರಿ ಅಂತಂದ್ರೆ ಸಾಮಾನ್ಯವಾಗಿ ನಮ್ಮಿಬ್ಬರದು ಒಂದೇ ಹಳ್ಳಿ. ನಮ್ಮಿಬ್ರು ಹಳ್ಳಿ ಬಂದು ಹುಣಸೂರು ಮೇನ್ ರೋಡಲ್ಲಿ ಬಿಳಿಕೆರೆ ಹೋಬಳಿ ರಂಗನಕೊಪ್ಪ ಅಂತ. ಅಲ್ಲಿ ಅವರಿಬ್ರು, ಇವ್ರದ್ದು ನಮ್ದು ಇಬ್ರು ಒಂದೇ ಊರು. ಅದಲ್ದೇನೆ ನನ್ನ ಹೆಂಡತಿ ಬಂದು ನನ್ನ ತಂದೆಯ ತಂಗಿಯ ಮಗಳು ಸ್ವಂತ. ನಾನು ಪ್ರೈಮರಿ ಸ್ಕೂಲ್ಗೆ ಹೋಗ್ಬೇಕಾದ್ರೆ ಅವ್ರ ಮನೆ ಅಪೋಸಿಟೇ ಸ್ಕೂಲ್ ಇದ್ದಿದ್ದು. ಅವಾಗೆಲ್ಲ ನಾವು ಚಿಕ್ಕವರು, ಇದ್ರ ಬಗ್ಗೆ ಎಲ್ಲ ಏನು ನಮಗೆ ಹಳ್ಳಿ ಮುಗ್ದ್ರಲ್ವಾ, ಪ್ರೀತಿ ಗೀತಿ ಅಂತ ಏನಿರ್ಲಿಲ್ಲ. ಮಾಮೂಲಿ ಸಾಮಾನ್ಯವಾಗಿ ಬೆರಿತಿದ್ವಿ, ಮಾಡ್ತಿದ್ವಿ, ಆಟ ಆಡ್ಕೊಂಡೆಲ್ಲ ಇರ್ತಿದ್ವಿ. ಆಮೇಲೆ ಕಾಲಕ್ರಮೇಣ ನಾವು ಅಚಾನಕ್ಕಾಗಿ ಮೈಸೂರು ಬ ಹಳ್ಳಿ ಬಿಟ್ಟು ಮೈಸೂರು ಕಡೆ ಬರೋಂಗೆ ಆಗೋಯ್ತು ಸಮಯ. ಅಲ್ಲಿಗೆ ಬಂದ ನಂತರ ಅವ್ರಿಗೂ ನಮಗೂ ಸ್ವಲ್ಪ ಕಾಂಟ್ಯಾಕ್ಟ್ ಕಡಿಮೆ ಆಯಿತು. ಅದಾದ ನಂತರ ನಾನು ನೋಡೇ ಇರಲಿಲ್ಲ ಅಂದ್ರೆ
ನಾನು ಕೂಡ ನೋಡಿರ್ಲಿಲ್ಲ ಗಾಯ್ಸ್. ಇವ್ರು ನಮ್ಗೆ ಮಾವನ್ ಮಗ ಆಗ್ಬೇಕು, ನಾನು ಇವ್ರಿಗೆ ಅತ್ತೆ ಆಗ್ಬೇಕು ಅಂತ ನಾನು ಕೂಡ ನೋಡೇ ಇರ್ಲಿಲ್ಲ ಇವ್ರನ್ನ.
ಅಂತ ಇವಾಗ ಗೊತ್ತಿಲ್ಲ.
ನೋಡಿದ್ದು ನಾನು ಯಾವಾಗ ನಮ್ಮ ಅಕ್ಕನ ಮದ್ವೆ ಟೈಮಲ್ಲೇ ನೋಡಿದ್ದು, ದೊಡ್ಡಕ್ಕನ್ ದೊಡ್ಡಕ್ಕನ್ ಮದ್ವೆ ಟೈಮಲ್ಲೇ ನಾನು ನೋಡಿದ್ದು ಇವ್ರು. ನಾನ್ ನೋಡ್ದಾಗ್ಲೂ ಕೂಡ ಇವ್ರನ್ನ ಯಾರು ಅಂತ ಅನ್ಕೋಬಿಟ್ಟಿದ್ದೆ, ನಮ್ಗೆ ಸಂಬಂಧ ಇವ್ರು ನನ್ ಸೋದ್ರ ಮಾವನ್ ಮಗ ಅಂತಾನೆ ಗೊತ್ತಿರ್ಲಿಲ್ಲ ನನ್ಗೆ. ಇವ್ರು ನನ್ನ ನೋಡಿ ಅದು ಯಾ ಯಾವಾಗ ನನ್ನ ಡೈರೆಕ್ಟ್ ನೋಡಿಲ್ಲ ಇವ್ರು ಹೇಳಿ.
ನೇರವಾಗಂತೂ ನೋಡಿರ್ಲಿಲ್ಲ. ಆ ಇವರು ಆಲ್ಮೋಸ್ಟ್ ಆಲ್ ಒಂದ್ ಎರಡ್ ಮೂರ್ ನಾಲ್ಕು ವರ್ಷ ಇವರ ದೊಡ್ಡಮ್ಮನ ಮನೇಲಿ ಇದ್ರು. ಅಂದ್ರೆ ನನ್ಗೆ ಇನ್ನೊಬ್ರು ಸೋದರತ್ತೆ, ಇವ್ರ ದೊಡ್ಡಮ್ಮ ಅಂದ್ರೆ ನನ್ಗೆ ನನ್ಗತ್ತೆ.
ಅಂದ್ರೆ ನನ್ನ ಅಮ್ಮನ್ನ ಅಕ್ಕನ್ ಮನೇಲಿ ಇದ್ದೆ ನಾನು.
ಅಕ್ಕನ ಮನೇಲಿ ಇದ್ರು. ಅವಾಗಿಂದ ಸ್ವಲ್ಪ ಟಚ್ ಕಡಿಮೆ ಆಯ್ತು. ಯಾವಾಗಲೂ ಮಧ್ಯೆ ಒಂದ್ಸರಿ ಅಲ್ಲಿಗೆ ಹೋದಾಗ ಅಲ್ಲಿ ದೊಡ್ಡಮ್ಮನ ಮನೆ ಅಂದ್ರೆ ಇಲ್ಲೇ ಆ ಆನಂದೂರು ಅಂತ ಕೆ ಆರ್ ಎಸ್ ಹತ್ರ ಅಲ್ಲಿದ್ದಿದ್ದು.
ಅದೆಲ್ಲ ಹೇಳ್ಬೇಡಿ. ಹ್ಮ್.
ನಾನು ಮಧ್ಯೆ ಯಾವಾಗಲೂ ಒಂದ್ಸರಿ ಹೋದಾಗ ಅವಾಗ ನೋಡಿದ್ದೆ ಅವ್ರ ಮನೇಲಿ. ಏನಕ್ಕ ಏನೋ ವಿಷಯಕ್ಕೆ ಹೋಗಿದ್ದೆ, ಏನಕ್ಕೇನು ಗೊತ್ತಿಲ್ಲ, ಮರ್ತೋಗಿದೆ. ಅವಾಗ ಒಂದ್ಸರಿ ನೋಡಿದ್ದೆ. ಅದಾದ್ಮೇಲೆ ಸುಮಾರು ಲಾಂಗ್ ಗ್ಯಾಪ್ ಆಗೋಯ್ತು. ಅದಾದ್ಮೇಲೆ ಏನಾಯ್ತು, ಇವ್ರ ಅಕ್ಕಂದು ಮದುವೆ ಫಿಕ್ಸ್ ಆಗಿತ್ತು. ಆ ಮದುವೆ ಫಿಕ್ಸ್ಗೆ ನಮ್ಮ ಮಾವ, ಮಾವ ಅಂದ್ರೆ ಮದುವೆ ಆದ್ಮೇಲೆ ಮಾವ ಅಲ್ಲ, ಮದುವೆ ಮುಂಚೆನೆ ಮಾವನೇ ಅವ್ರು ನಮ್ಗೆ. ನಮ್ಮ ಮಾವ ಬಂದು ಜೊತೆಗೆ ಕಾರ್ಡ್ ಕೊಡಕ್ ಯಾರಿಲ್ಲ, ಯಾರು ಸೋ ಸೋದರತ್ತೆ ಗಂಡ.
ಸೋದ್ರ ಮಾವ.
ಆ ಮದುವೆ ಕಾರ್ಡ್ ಕೊಡಕ್ ಜೊತೆಗೆ ಯಾರಿಲ್ಲ ಬಾ ಅಂತ ನನ್ನ ಕರ್ಕೊಂಡು ಹೋಗಿದ್ರು. ಇವ್ರ ಅಕ್ಕ ಹಿರಿಯ ಅಕ್ಕನ ಮದುವೆ ಆಗುವಂತ ಸಂದರ್ಭದಲ್ಲಿ ಆಗ ಹೋದಾಗ ಕಾರ್ಡ್ ಕೊಡ್ಕೊಂಡ್ ರಾತ್ರಿ ಆಗೋಯ್ತು. ಹೆಂಗೆ ಒಂದೇ ಊರಲ್ವಾ, ಸರಿ ಮನೇಲಿ ಇದ್ ಬೆಳಿಗ್ಗೆ ಹೋಗೋ ಬಾ, ಮನೆ ಕರ್ಕೊಂಡು ಹೋದ್ರು. ಮನೆ ಕರ್ಕೊಂಡು ಹೋದಾಗ ನಾನು ಇವ್ರ ಅಕ್ಕನ ಎಂಗೇಜ್ಮೆಂಟ್ಗೆ ಹೋಗಿರ್ಲಿಲ್ಲ ಅನ್ಸುತ್ತ.
ಹಾ, ಬಂದಿರ್ಲಿಲ್ಲ ಇವ್ರು ಅವಾಗ.
ಆ ಅವಾಗ ಎಂಗೇಜ್ಮೆಂಟ್ ಅಲ್ಲಿ ಫೋಟೋ ತೆಗ್ಸಿದ್ರು. ಆ ಫೋಟೋಗಳನ್ನ ಇವ್ರ ಅಕ್ಕ ನೋಡು ಅಂತ ಕೊಟ್ಟಿದ್ರು. ಅವಾಗ ನೋಡ್ತಾ ನೋಡ್ತಾ ಒಂದೇ ಒಂದ್ ಸಿಂಗಲ್ ಫೋಟೋ ಇವಾಗ ಸಿಕ್ತು. ಅವಾಗ ಅದನ್ನೇ ನೋಡ್ತಾ ಕೂತಿದ್ದೆ. ಹಾಗೆ ಇವ್ರ ಅಕ್ಕ ಒಂದು ಯಾರೋ ಹುಡುಗಿ ಅಂತ ಗೊತ್ತಾಗ್ತಾ ಇಲ್ಲ ನನಗೆ, ಯಾರು ಹುಡುಗಿ ಯಾರಿರ್ಬೋದು ಅಂತ ಕೇಳ್ದೆ. ಅಯ್ಯ ನಿಮ್ಮ ಅತ್ತೆ ಮಗಳನ್ನೇ ಯಾರು ಅಂತ ಕೇಳ್ತಾ ಇದೀರಪ್ಪ ನೀನು, ನನ್ನ ತಂಗಿ ಆಶಾ ಅಲ್ವಾ ಇವರು ಅಂತ ಅಂದ್ರು. ಅವಾಗ್ಲೇ ನನಗೆ ಶುರುವಾಗಿದ್ದು ಪ್ರೀತಿ ಅಂತ. ಆ ಫೋಟೋ ನೋಡಿದ್ಮೇಲೆ
ಏನೋ ಹೇಳ್ತಾರಲ್ಲ, ಫಸ್ಟ್ ನೋಡಿದ ತಕ್ಷಣನೇ ಕ್ರಶ್ ಆಗುತ್ತೆ ಅಂತ ಹೇಳ್ತಾರಲ್ಲ, ಆಗ ಇಂಪ್ರೆಸ್ ಆಗೋದ್ರು ನನ್ನ ನೋಡಿ.
ಅವಾಗ್ಲೇ ಇಂಪ್ರೆಸ್ ಆಗಿದ್ದು. ಇಂ ಇಂಪ್ರೆಸ್ ಆದ್ಮೇಲೆ ಏನಾಯ್ತು, ನಮ್ಮ ಮನೇಲಿ ಅಂದ್ರೆ ಇವ್ರ ಅಕ್ಕ ಒಂದು, ಅದಾದ್ಮೇಲೆ ಇನ್ನೊಬ್ರು ಎರಡನೇ ಅಕ್ಕ ಇದ್ರು. ಅವ್ರಿಬ್ಬ ಸುಮಾರು ಒಂದ್ ವರ್ಷ ಆದ್ಮೇಲೆ ಅವ್ರು ಮದುವೆ ಮಾಡಾದ್ಮೇಲೆ ಇವ್ರು ಮದುವೆ ಮಾಡಕ್ ನಮ್ಮನೆ ನನ್ ಮದುವೆ ಮಾಡ್ಬೇಕು ಅಂತ ಶುರು ಮಾಡಿದ್ರು.
ಅವೆಲ್ಲ ಬೇಡ.
ಶುರು ಮಾಡ್ಬೇಕಂದ್ರೆ ಒಂದ್ ತಮಾಷೆ ವಿಷಯ ಏನ್ ಗೊತ್ತಾ, ನಮ್ಮ ಅಮ್ಮ ನಮ್ಮ ಅಮ್ಮನ ಆಸೆ ಅಂತ ಸುಮ್ನೆ ನೋಡಕ್ ಹೋಗೋ ಹುಡುಗಿನ ಜೊತೆಗೆ ಹೋಗೋದು, ನೋಡ್ಕೊಳ್ಳೋದು, ಟೀ ಕುಡ್ಕೊಳ್ಳೋದು, ಬಿಸ್ಕೆಟ್ ತಿನ್ಕೊಳ್ಳೋದು, ಬಂದ್ಬಿಡೋದು. ಅಂದ್ರೆ ಮನ್ಸ
ಇವ್ರು ಗೈಸ್, ಇವ್ರು ಹೋಗಿ ಹುಡ್ಗಿನ ನೋಡವ್ರೆ, ಹುಡ್ಗಿನ ಹೋಗೋದು ನೋಡ್ಕೊಳ್ಳೋದು, ಕಾಫಿ ಟೀ ಕುಡ್ಕೊ ಬರೋದು ಎಲ್ಲಾ ಮಾಡವ್ರೆ. ಆದ್ರೆ ನಾನು ಒಬ್ರಿಗೂ ಕೂಡ ನೀರ್ ಕೊಟ್ಟಿರ್ಲಿಲ್ಲ, ಒಬ್ರು ಹುಡುಗನು ಕೂಡ ನಮ್ಮನೇಲೂ ಕೂಡ ತೋರ್ಸಿರ್ಲಿಲ್ಲ, ನಾನು ಕೂಡ ಯಾರನ್ನೂ ಕೂಡ ನೋಡಿರ್ಲಿಲ್ಲ. ಅಂದ್ರೆ ಆಲ್ಮೋಸ್ಟ್ ಎಲ್ಲಾ ನಮ್ ಸಂಬಂಧಿಕರಿಗೆ ಗೊತ್ತಾಗೋಗಿತ್ತು. ಅಂತಂದ್ರೆ ಅಕ್ಕನ್ ಮದ್ವೆಲೆಲ್ಲ ಓಡಾಡಿದ್ರಲ್ವಾ, ಅದಕ್ಕಿಂತ ಹೆಚ್ಚಾಗಿ ಎರಡನೇ ಅಕ್ಕನ್ ಮದ್ವೆ ಆದ್ಮೇಲಂತೂ ಮದ್ವೆ ಟೈಮಲ್ಲಂತೂ ಎಲ್ರಿಗೂ ಗೊತ್ತಾಗೋಯ್ತು, ಓ ಇವ್ರು ಇಷ್ಟ ಪಡ್ತಾವ್ರೆ, ಇವ್ರಿಗೆ ಮದ್ವೆ ಮಾಡೋದು ಅಂತ. ಅವ್ರ ಕಡೆನೂ ಅಂದ್ರೆ ಅಕ್ಕನ್ ಕಡೆಯವರು ನನ್ನ ನೋಡಿ ಮದ್ವೆ ಮಾಡ್ಕೋಬೇಕು, ಮದ್ವೆ ಕೇಳೋಣ ಈ ಹುಡ್ಗಿನ ನಮ್ಮ ಮಗನ್ ಮಾಡ್ಕೊಡಿ ಅಂತ ಅನ್ನೋರು ಕೂಡ ಸುಮ್ನಾಗೋದ್ರು. ಓ ಬೇಡ ಈ ಹುಡುಗನ ಇವ್ರು ಆವಾಗ್ಲೇ ಫಿಕ್ಸ್ ಆಗೋಗಿದ್ದಾರೆ ಅಂತ ಕೇಳಿದ್ರು. ಅಂದ್ರೆ ನಾನು ಯಾವಾಗ್ಲೂ ಕೂಡ ಇವ್ರಿಗೆ ಹೇಳಿರ್ಲಿಲ್ಲ ಇಷ್ಟಪಡ್ತಾವನಿ ಅಂತ. ಮನ್ಸಲ್ಲೆಲ್ಲ ಒಂದ್ ಕಡೆ ಆಸೆ ಇತ್ತು.
ಅಲ್ಲ, ನಾನು ಹೇಳಿರ್ಲಿಲ್ಲ, ಅವಳು ಹೇಳಿರ್ಲಿಲ್ಲ.
ಇವ್ರು ಹೇಳಿರ್ಲಿಲ್ಲ, ನಾನು ಹೇಳಿರ್ಲಿಲ್ಲ, ಆ ತರ ಏನಿಲ್ಲ.
ಸುಮ್ನೆ ನಾವೇ ಸುತ್ತೋದು, ಕೈ ಹಿಡ್ಕೊಂಡ್ ಮರ ಸುತ್ತೋದು ಅವೆಲ್ಲ ಏನ್ ಮಾಡಿರ್ಲಿಲ್ಲ.
ಫೋನ್ ಮಾ ಫೋನ್ ಮಾಡಿದ್ರು ಅಷ್ಟೇ, ಹಾ ಫೋನ್ ಮಾಡಿದ್ರು ಅಷ್ಟೇ, ಫೋನಲ್ಲಿ ಮಾತಾಡ್ಕೊಳ್ಳೋದು, ಹಾಯ್ ಬಾಯ್ ಅಷ್ಟೇ, ಫೋನಲ್ಲಿ ಮಾತಾಡ್ಕೊಳ್ಳೋದು ಅಷ್ಟೇ, ಫೋನಲ್ಲಿ ಮಾತಾಡ್ಕೊಳ್ಳೋದು.
ಸುಮ್ನೆ ಒಳ ಮನಸ್ಸು ಅಷ್ಟೇ.
ಕಾಫಿ ಆಯ್ತಾ, ಊಟ ಆಯ್ತಾ, ತಿಂಡಿ ಆಯ್ತಾ, ಹಾ ಫೋನು ಲ್ಯಾಂಡ್ಲೈನು, ಮೊಬೈಲ್ ಏನು ಇರ್ಲಿಲ್ಲ.
ಅವಾಗೆಲ್ಲ ಲ್ಯಾಂಡ್ ಲೈನ್, ಮೊಬೈಲ್ ಇರ್ಲಿಲ್ವಲ್ಲ, ಲ್ಯಾಂಡ್ ಲೈನ್. ಹ್ಮ್.
ಅವಾಗ ಇವ್ರು ಇಷ್ಟಪಟ್ರು.
ನಾನು ಈ ಕೆಲ್ಸಕ್ಕೆ ಬರೋಕ್ಕೂ ಮುಂಚೆ ಫ್ಯಾಕ್ಟ್ರಿಲಿ ಇದ್ದೆ ಆ ಸಮಯದಲ್ಲಿ.
ಹಾ
ಅವಾಗ ಲ್ಯಾಂಡ್ ಲೈನ್ ಇತ್ತು, ಕಾಯಿನ್ ಬಾಕ್ಸ್ಗಳಲ್ಲಿ ಫೋನ್ ಮಾಡ್ಕೊಳ್ಳೋದು. ಸುಮ್ಮನೆ ಅವಳು ಏನೋ ನಮ್ಮ ಪ್ರೀತಿ ಅದು ಇದು ಅಂತೇನು ಏನೋ ಇದು ಮಾಡ್ತಿರ್ಲಿಲ್ಲ. ಸುಮ್ಮನೆ ಕ್ಯಾಶುಯಲ್ ಆಗಿ ಏನ್ ಮಾತಾಡ್ಬೇಕು ಮಾತಾಡ್ಕೊಳ್ಳೋದು, ಸುಮ್ಮನೆ ಇರೋದು.
ಇಷ್ಟಪಟ್ರು. ಆದ್ರೆ ನಾನು ಇದೇ ಹುಡುಗಿನ ಮದ್ವೆ ಆಗೋದು, ಇನ್ಯಾರನ್ನೂ ಮದ್ವೆ ಆಗಲ್ಲ ಅಂತಾನು ಕೂಡ ಇವ್ರು ಆಲ್ರೆಡಿ ಎಲ್ರಿಗೂ ಹೇಳ್ಬಿಟ್ಟಿದ್ರು. ನಮ್ ದೊಡ್ಡ ಅಕ್ಕನ್ ಮದ್ವೆ ಆದ್ಮೇಲೆ ದೊಡ್ಡ ಭಾವನ್ಗೂ ಕೂಡ ಹೇಳಿದ್ರು, ನಾನ್ ಮದ್ವೆ ಆದ್ರೆ ಅವಳನ್ನೇ ಮದ್ವೆ ಆಗೋದು ಅಂತ. ನಾನು ದೊಡ್ಡಕ್ಕನ್ ಮದ್ವೆಗೆ ಅಂತ ಮನೆಗ್ ಬಂದೆ. ಅಂದ್ರೆ ನಾನು ದೊಡ್ಡಮ್ಮನ್ ಮನೇಲಿ ಇದ್ದೆ ಅಲ್ವಾ, ಆಗ ದೊಡ್ಡಕ್ಕನ್ ಮದ್ವೆಗೆ ಅಂತ ಮನೆಗ್ ಬಂದಾಗ ಇವ್ರು ನೋಡ್ದೆ. ಅಂದ್ರೆ ಇವ್ರು ನೋಡ್ದಾಗ ನನ್ಗೆ ನಮ್ಮ ಮಾವನ್ ಮಗ ಅಂತ ನಿಜ ಗೊತ್ತಿರ್ಲಿಲ್ಲ ನಾನು. ಆಲ್ಮೋಸ್ಟ್ ಯಾಕೆ ಅಂತ ಹೇಳಿದ್ರೆ ಅಪ್ಪ ಯಾರನ್ನಾದ್ರೂ ಮನೆ ಕೆಲ್ಸಕ್ಕೆ ಅಂತ ಹುಡುಗರ್ನ ಕರ್ಕೊ ಬರ್ತಾ ಇದ್ರು ಹೊಲ್ ಕೆಲ್ಸಕ್ಕೆ. ಮತ್ತೆ ನಿಜ ಗಾಯ್ಸ್, ನನ್ ಈಗ ನೆನ್ಸ್ಕೊಂಡ್ರು ನಗೋತದೆ. ಮನೆ ಕೆಲ್ಸಕ್ಕೆ ಇಲ್ಲಾಂದ್ರೆ ಹಸುಗಳೆಲ್ಲಾನು ನೋಡ್ಕೊಳಕ್ಕೆ ಅಂತ. ಆಗ ನಾನ್ ಏನ್ ಅನ್ಕಂಡೆ, ಓ ಮದ್ವೆ ಟೈಮ್ ಅಲ್ವಾ, ಅಪ್ಪಂಗೂ ಸ್ವಲ್ಪ ಹೆಲ್ತ್ ಅಪ್ಸೆಟ್ ಆಗಿತ್ತು, ಅಷ್ಟು ಆರಾಮಿರ್ಲಿಲ್ಲ ಅಪ್ಪನು ಕೂಡ. ಹಾಗಾಗಿ ಅದಕ್ಕೋಸ್ಕರ ಏನಾದ್ರು ನೋಡಕ್ಕೆ, ಆ ಮನೆ ಕಡೆ ನೋಡ್ಕೊಳಕ್ಕೆ, ಹೊಲ ಗದ್ದೆ ಹಸುಗಳೆಲ್ಲ ನೋಡ್ಕೊಳಕ್ಕೆ ಯಾವ್ದೋ ಹುಡುಗನ್ ಕರ್ಕೊ ಬಂದಿದ್ದಾರೆ ಅಂತ ನಾನು ಅನ್ಕೊಂಡೆ. ಆದ್ರೆ ಆಮೇಲೆ ಗೊತ್ತಾಯ್ತು. ನಾನ್ ಕೇಳ್ದೆ ಅಕ್ಕನ, ಯಾರು ನನ್ಗೆ ನೋಡಿದ ತಕ್ಷಣ ಏನಂತ ಇಷ್ಟೊಂದು ಹ್ಯಾಂಡ್ಸಮ್ ಆಗಿ ಇಷ್ಟೊಂದು ಚೆನ್ನಾಗಿದ್ದಾರೆ, ಇಂಥ ಹುಡುಗ ನಮ್ಮ ಮನೇಲಿ ಕೆಲ್ಸಕ್ಕೆ ಬಂದಿರೋದಲ್ಲ ಅಂತ ನಾನ್ ಅನ್ಕೊಂಡೆ. ಆದ್ರೆ ಅಕ್ಕ ಹೇಳದ್ಮೇಲೆ ಗೊತ್ತಾಯ್ತು. ಅಕ್ಕ ಅಂತಂದು, ಇಲ್ಲ ಮೈಸೂರಲ್ಲಿ ಚನ್ನಪ್ಪ ಮಾವ ಮತ್ತೆ ರತ್ನಕ್ಕ ಇದಾರಲ್ಲ, ಅವ್ರ ಮಗ ದೊಡ್ಡ ಮಗ ನವೀನ್ ಅಂತ, ನಿನ್ಗೆ ಗೊತ್ತಿಲ್ಲ ಅವರು, ನೀನ್ ನೋಡಿಲ್ಲ, ಯಾಕಂದ್ರೆ ನೀನ್ ದೊಡ್ಡಮ್ಮನ ಮನೇಲಿ ಇದ್ದಲ್ವಾ, ನೋಡಿಲ್ಲ. ಚಿಕ್ಕದ್ರಲ್ಲೆಲ್ಲ ನೋಡಿರ್ತೀವಿ, ಆಲ್ಮೋಸ್ಟ್ ಚಿಕ್ಕದ್ರಲ್ಲೆಲ್ಲ ಮರ್ತೋಗಿರುತ್ತಲ್ವಾ, ಸ್ವಲ್ಪ ನಾವು ದೊಡ್ಡವರಾದ್ಮೇಲೆ ಫೇಸ್ ಎಲ್ಲ ಚೇಂಜ್ ಆಗಿರುತ್ತೆ, ಅವ್ರದ್ದು ಚೇಂಜ್ ಆಗಿರುತ್ತಲ್ವಾ, ಹಾಗಾಗಿ ಅದ್ ನಮ್ಗೆ ಗೊತ್ತಿರ್ಲಿಲ್ಲ. ಆಮೇಲೆ ನೋಡಿದ್ಮೇಲೆ ನನ್ಗೂ ಎಲ್ಲೋ ಒಂದ್ ಕಡೆ ಇಷ್ಟ ಆಯ್ತು. ನನ್ಗೆ ಇಷ್ಟ ಆಗೋದ್ಕಿಂತ ಹೆಚ್ಚಾಗಿ ಅಕ್ಕನ್ ಮದ್ವೆಗ್ ಬಂದವರೆಲ್ಲ ನೋಡ್ಬಿಟ್ಟು, ಓ ಇನ್ನೇನಪ್ಪಾ ನೀನು ಮಧ್ಯದೊಳ್ ಮಗಳು ಮಾತ್ರ ಅಂದ್ರೆ ಭೋಗಾದಿ ಅಕ್ಕಂಗೆ ಭಾರತಿಗೆ ಅವಳಿಗೆ ಮಾಡ್ಕೊಳ್ಳೋದಷ್ಟೇ ನೋಡ್ಕೊಂಡು ನಿನ್ ಕಿರಿ ಮಗಳಿಗೆ ಇನ್ನೇನೋ ನನ್ನ ಅಕ್ಕನ ಮಗನೇ ಆಯ್ತಾನಲ್ವಾ ಹಾಗೆ ಹೀಗೆ ಅಂತ ಅನ್ನೋರು. ಅವಾಗ ಮಾವಾರು ಅವ್ರು ಬಂದ್ರು ಕೂಡ ಹೇಳ್ತಾ ಇದ್ರು, ಇನ್ನೇನ್ ಚೆನ್ನಸ ನಿನ್ ತಂಗಿ ಮಗಳೇ ಇದ್ದಾಳಲ್ವಾ, ಮಾಡ್ಕೋಬೋದಲ್ವಾ, ಚೆನ್ನಾಗಿದೆ, ಜೋಡಿ ಚೆನ್ನಾಗಿದೆ, ಪೇರ್ ಚೆನ್ನಾಗಿದೆ ಅಂತ ಎಲ್ಲ ಕೂಡ ಅನ್ನೋರು. ನಮ್ಗೂ ಎಲ್ಲ ಒಂದ್ ಕಡೆ ಇಷ್ಟ ಆಗಿತ್ತು, ಇವ್ರು ಇಷ್ಟ ಆಗಿದ್ರು. ನನ್ಗಿಂತ ಇವ್ರು ನನ್ನ ತುಂಬಾ ತುಂಬಾ ಅಂದ್ರೆ ತುಂಬಾನೇ ಇಷ್ಟಪಟ್ಬಿಟ್ಟಿದ್ರು.
ಎರಡನೇ ಅಕ್ಕನ ಮದ್ವೆ ಆಗೋ ತನಕನೂ ಅತ್ತೆ ಬಂದು ಒಂದ್ಸಲ ಕೇಳಿದ್ರು ಅಕ್ಕನ, ಈ ತರ ಮಾಡ್ಕೊಡು ಮಗಳ ಅಂತ. ಇಲ್ಲ ಅಂದ್ರೆ ಅಕ್ಕ ಅಂತಾನೆ ಮಾತಾಡ್ತಿದ್ರು. ಇಲ್ಲ ಅಕ್ಕ, ನಾನೇನ್ಗೆ ಇನ್ನೊಬ್ಳು ಮಗಳಿಲ್ವಾ, ಅವಳನ್ ಬಿಟ್ಬಿಟ್ಟು ಇವಳು ಹೆಂಗ್ ಮಾಡಕ್ ಹೋಗ್ತಿದ್ದೆ, ಅವಳನ್ ಮಾಡ್ಬಿಟ್ಟು ಮದ್ವೆ ಮಾಡೋದು ಅಂತ ಹೇಳಿದ್ರು. ಸರಿ ಅಂತ ಅಂದ್ಬಿಟ್ಟು ಅವಳ ಮದ್ವೆನೂ ಕೂಡ ಸಡನ್ ಆಗಿ ಫಿಕ್ಸ್ ಆಯ್ತು. ಬೇಗನೂ ಮದ್ವೆ ಆಯ್ತು. ಆಮೇಲೆ ನಮ್ಮ ಮದ್ವೆ ಫಿಕ್ಸ್ ಆಯ್ತು. ಆ ಮದ್ವೆ ಆಗೋಕ್ಕೂ ಕೂಡ ಏನೋ ಒಂಥರ ಅಡಚಣೆಗಳು ಇದ್ದೇ ಇರ್ತಾವಲ್ವಾ, ಏನಾದ್ರೂ ಒಂದು ಒಳ್ಳೆ ಕಾರ್ಯ ನಡೆಯುವಾಗ ನೂರೆಂಟು ವಿಘ್ನಗಳು ಅಂತಾರಲ್ಲ, ಹಾಗೆ ಹೇಳಿ. ಹ್ಮ್ ಹ್ಮ್
ಹಾಗಾಯ್ತು. ಏನ್ ಅಡೆತಡೆ ಅಂದ್ರೆ ಎಲ್ಲ ನಮ್ಮ ಮಾವಂಗೆ ಹೆಲ್ತ್ ಸ್ವಲ್ಪ ಸೀರಿಯಸ್ ಆಯ್ತು. ಅವ್ರ ಹಾಸ್ಪಿಟ್ಲಲ್ಲಿ ಇದ್ದು ಅಲ್ಲಿಂದ ಕರ್ಕೊಂಡ್ ಬಂದು ಹಾಸ್ಪಿಟ್ಲಿಂದ ವ್ಯಾನಲ್ಲಿ ಕರ್ಕೊಂಡು ಕೈ ಕಾಲು ಬಿಡ್ಸೋಂಥ ಪರಿಸ್ಥಿತಿ ಹೋಗ್ಬಿಟ್ರು ಆ ಸಂದರ್ಭದಲ್ಲಿ.
ಹ್ಮ್
ಹಂಗಾಗಿ ಸ್ವಲ್ಪ ಸಮಸ್ಯೆ ಆಯ್ತು. ಆ ಎಲ್ಲ ಚೆನ್ನಾಗಿ ನಡೀತು,
ಎಲ್ಲ ಚೆನ್ನಾಗಾಯ್ತು, ಮದ್ವೆ ಆಯ್ತು.
ಮದುವೆ ಆಯ್ತು.
ಮದ್ವೆ ಆದ್ಮೇಲೆ ಒಂದ್ ಸ್ವಲ್ಪ ದಿನ ನಾವು ಎಲ್ಲ ಕೂಡ ಖುಷಿಯಾಗಿ ಚೆನ್ನಾಗೂ ಇದ್ವಿ. ಈಗ್ಲೂ ಖುಷಿಯಾಗಿದ್ದೀನಿ. ಸಣ್ಣ ಪುಟ್ಟ ಸಮಸ್ಯೆ ಸಣ್ಣ ಪುಟ್ಟ ಸಮಸ್ಯೆಗಳು ಇದ್ದೇ ಇರುತ್ತೆ, ಎಲ್ರ ಮನೇಲೂ ಕೂಡ ಕಾಮನ್ ಆಗೋದು ಇರೋದೇ. ಸ್ವಲ್ಪ ಆರೋಗ್ಯ ಸಮಸ್ಯೆ ಅದು ಅದನ್ನ ಇನ್ನೊಂದು ವ್ಲಾಗಲ್ಲಿ ನಾನು ಹೇಳ್ತೀನಿ, ನಾವು ಮದ್ವೆ ಆದ್ಮೇಲೆ ನಾವ್ ಹೇಗ್ ಸಫರ್ ಕೊಟ್ಟು ಏನೇನಾಯ್ತು ಅಂತ ಎಲ್ಲಾನುವೆ. ಆದ್ರೆ ನಾನು ಒಂದ್ ಹೇಳಕ್ಕೆ ಇಷ್ಟಪಡ್ತೀನಿ, ಇಂಥ ಗಂಡನ್ನ ಪಡೆಯೋಕೆ ನಿಜವಾಗ್ಲೂ ನಾನು ಪುಣ್ಯ ಮಾಡಿದ್ದೆ. ಯಾವ ದೇವ್ರಿಗೆ ಯಾವ ಒಂದು ಹೂವು ಎಕ್ಸ್ಟ್ರಾ ಇಟ್ಟಿದ್ನೋ ಗೊತ್ತಿಲ್ಲ, ಹೇಳ್ತಾರಲ್ಲ ಒಂದು ಹೂವು ಜಾಸ್ತಿ ಇಟ್ಟಿದ್ಯಾ ಕಣವ ನೀನು, ಅದಕ್ಕೋಸ್ಕರ ಒಳ್ಳೆ ಗಂಡ ಸಿಕ್ಕಿದ್ದಾನೆ ಅಂತಾರಲ್ಲ, ಆ ಗಾದೆ ಮಾತು ಸುಳ್ಳಲ್ಲ, ನಿಜ. ಯಾವ ದೇವ್ರಿಗೆ ಒಂದು ಹೂವು ಎಕ್ಸ್ಟ್ರಾ ಇಟ್ಟಿದ್ನೋ ಗೊತ್ತಿಲ್ಲ, ಮಾತ್ರ ನನ್ಗೆ ಒಳ್ಳೆ ಗಂಡ ಸಿಕ್ಕಿದ್ದಾನೆ. ನಿಜವಾಗ್ಲೂ ದೇವ್ರು ಕೊಟ್ಟ ವರ ನನ್ಗೆ ಇವ್ರು. ಏನೇ ಕಷ್ಟ ಬಂದ್ರು, ಏನೇ ಸಮಸ್ಯೆ ಇದ್ರು, ಮತ್ತೆ ನನ್ನ ಹೆಲ್ತ್ ಅಪ್ಸೆಟ್ ಆದ್ರೂ ಕೂಡ ನನ್ನ ತುಂಬಾ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಒಂದ್ ಮಗು ತರ ಜೋಪಾನ ಮಾಡ್ತಾರೆ. ಈಗ್ಲೂ ಅಷ್ಟೇ, ನನ್ಗೆ ಹುಷಾರಿಲ್ದೆ ಹೋದಾಗ ಒಂದ್ ಮಗು ತರ ಜೋಪಾನ ಮಾಡಿದ್ರು. ಅಂತ ಗಂಡನ್ ಪಡೆದಿದ್ದೀನಿ ನಾನು, ನಿಜಕ್ಕೂ ಪುಣ್ಯವಂತೆ, ಅದೃಷ್ಟವಂತೆ ನಾನು. ನನ್ ಮಕ್ಳು ಕೂಡ ನನ್ಗೆ ಮುತ್ತಿನಂತ ಇಬ್ರು ಗಂಡ್ ಮಕ್ಳಿದ್ದಾರೆ. ಅವರು ಕೂಡ ನನ್ಗೆ ತುಂಬಾ ಚೆನ್ನಾಗಿ ನೋಡ್ಕೋತಾರೆ, ತುಂಬಾ ಪ್ರೀತಿ ಕೊಟ್ಟಿದ್ದಾರೆ. ನಾನು ಅವ್ರಿಗೆ ತುಂಬಾ ಪ್ರೀತಿ ಕೊಟ್ಟಿದ್ದೀನಿ. ಇನ್ನೊಂದಿನ ನಾವು ಫ್ಯಾಮಿಲಿ ಎಲ್ಲ ಕುತ್ಕೊಂಡು ಅದನ್ನು ಒಂದು ವ್ಲಾಗ್ ಮಾಡ್ತೀನಿ. ಇಷ್ಟು ಹೇಳಿ ನೀವು ನನ್ನ ಬಗ್ಗೆ ಏನ್ ಅನ್ಸುತ್ತೆ ನಿಮ್ಗೆ, ನಾನು ನಿಮ್ ಬಗ್ಗೆ ಏನ್ ಅನ್ಸುತ್ತೆ ಅಂತ ಹೇಳ್ದೆ.
ಮದ್ವೆ ಸ್ಟೋರಿ ಹೇಳಿ.
ಹ್ಮ್
ಬೆಳಗ್ಗೆ.
ಮದುವೆ ಸ್ಟೋರಿ ಏನಮ್ಮ, ಮದುವೆ ಆಯ್ತು. ಈಗ ಮಾಮೂಲಿ ಈಗ ಏನೋ ಚಪ್ಪರ ದಿನ ಶಾಸ್ತ್ರ ಎಲ್ಲ ಆಯ್ತು, ಕರ್ಕೊಂಡು ಹೋದ್ರು, ಹೋದ್ವಿ. ಆ ನಿಮ್ಮ ಅಪ್ಪನೂ ಸುರೇಶ್ ಚಿಕ್ಕಪ್ಪನು ಆ ಇದರಿಂದ ಹಳ್ಳಿ ಕಟ್ಟೆಯಿಂದ
ಇವ್ರು ಆಮೇಲೆ ಗಾಯ್ಸಿದೀರಿ. ಆಮೇಲೆ ಇವ್ರು ಏನ್ ಹೇಳಿದ್ರು ಗೊತ್ತಾ, ನಮ್ಮಪ್ಪ ಒಂದ್ ಸ್ವಲ್ಪ ನಾನು ಸಂಬಂಧಕ್ ಮದ್ವೆ ಮಾಡಲ್ಲ, ಬೇಡ ಹಾಗೆ ಹೀಗೆ ಅಂತ ಅನ್ಸಿದ್ರು. ಅವಾಗ ಇವ್ರು ನಮ್ಮ ಬಾವ್ದಿರು ಇಬ್ರು ಬಾವ್ದಿರ ಹತ್ರನೂ ಹೋಗಿ ಕೇಳ್ಕೊಂಡಿರೋದು, ನನ್ ಮದ್ವೆ ಅಂತ ಆದ್ರೆ ಅವಳನ್ನೇ ಆಗೋದು, ನೀವು ನನ್ಗೆ ಅವಳನ್ನ ಮದ್ವೆ ಮಾಡ್ಕೊಡ್ಲೇಬೇಕು, ಅತ್ತೆ ಮಾವನ್ಗೆ ಹೇಳಿ ಅವ್ರನ್ನ ಒಪ್ಪಿಸ್ಲೇಬೇಕು ಅಂತ ಹೇಳಿದ್ರಿ. ನಿಜವಾ ಸುಳ್ಳು?
ಏನದು
ಹ್ಮ್ ಹ್ಮ್ ನಿಜ ನಿಜ
ನೀನ್ ಸಾಕ್ಷಿ ಆದ್ಮೇಲೆ ನಿಜ ಹೋಗು.
ನಿಜ ಗಾಯ್ಸ್.
ಇಲ್ಲ, ನಮ್ಮ ಅಪ್ಪ ಒಂದ್ಸಲಿ ಹೇಳಿತ್ತು.
ಅಂದ್ರೆ ನಮ್ಮ ದೊಡ್ಡಕ್ಕನ ಮನೆಗೆ ಹೋಗಿ ದೊಡ್ಡಕ್ಕನ ಮನೆಗೆ ಹೋಗಿ ಇವ್ರು ಹೇಳಿದ್ದು, ನಾನು ಅವಳನ್ನೇ ಮದ್ವೆ ಆಗೋದು,
ನಮ್ಮ ಅಪ್ಪ ನಮ್ಮ
ಹ್ಮ್.
ಅವಳು ಬಿಟ್ರೆ ಯಾರನ್ನೂ ಮದ್ವೆ ಆಗಲ್ಲ, ನೀವ್ ಮದ್ವೆ ಮಾಡ್ಕೊಡ್ಲೇಬೇಕು ಅತ್ತೆ ಮಾವನ ಒಪ್ಸಿ ಅಂತ ಅಲ್ವಾ? ಹಾ ಹ್ಮ್
ಕೇಳ್ದೆ ಕೇಳ್ದೆ ಸ್ನೇಹಿತರು, ಅದ್ರಲ್ಲಿ ಏನ್ ತಪ್ಪೇನಿದೆ? ಹತ್ಸೋದ್ರತ್ತೆ ಮಗಳು.
ಹ್ಮ್
ನನಗೆ ಬೇರೆ ಯಾರಿಗಿನ್ನ ನನಗೆ ಜಾಸ್ತಿ ಹಕ್ಕಿತ್ತು.
ಹ್ಮ್
ಆ ಒಂದು ಇದ್ರ ಮೇಲೆ ಕೇಳಿದೆ. ನಮ್ಮ ಅತ್ತೆಗಂತೂ ನೂರಕ್ಕೆ ನೂರ ಒಂದು ಪರ್ಸೆಂಟ್ ನಿಲ್ತು.
ನಮ್ಮ ಅಮ್ಮಂಗ್ ತುಂಬಾ ಇಷ್ಟ ಆಯ್ತು.
ನಮ್ಮ ಮಾವನ್ಗೆ ಫಿಫ್ಟಿ ಫಿಫ್ಟಿ ನಮ್ಮ ಮಾವನ್ಗೆ.
ಅಣ್ಣನ್ ಮಗ ಅಲ್ವಾ, ಅಣ್ಣನ್ ಮಗನ್ಗೆ ಹಾ ಅಣ್ಣನ್ ಮಗನ್ಗೆ ಕೊಟ್ಟು ಮದ್ವೆ ಮಾಡ್ಬೇಕು ಅಂತ ನಮ್ಮ ಅಮ್ಮಂಗಂತೂ ತುಂಬಾ ಇಷ್ಟ ಆಯ್ತು. ಯಾಕೆಂದ್ರೆ ತವ್ರ ಮನೆ ಸಂಬಂಧ ಬಿಟ್ಟು ಹೋಗ್ಬಿಡುತ್ತೆ, ನನ್ ಮಗಳನ್ ಕೊಟ್ರೆ ಅದು ಸಂಬಂಧ ಇರುತ್ತೆ, ಚೆನ್ನಾಗಿರುತ್ತೆ ಅನ್ನೋದೊಂದು ಆಸೆ ಅಮ್ಮನ್ಗಿತ್ತು. ಹಾಗಾಗಿ ತುಂಬಾ ಆಸೆ ಇತ್ತು ಅಮ್ಮನ್ಗೆ ಮದ್ವೆ ಮಾಡ್ಬೇಕು ಮಾಡ್ಬೇಕು ಅಂತ.
ಹ್ಮ್.
ಹಾಗೆ ಮದ್ವೆನೂ ಆಯ್ತು. ಹ್ಮ್ ಆಮೇಲೆ ಹ್ಮ್
ಮದ್ವೆ ಆಯ್ತು. ಮದ್ವೆ ಆದ್ಮೇಲೆ ಮದ್ವೆ ಚಪ್ಪರ್ ದಿವಸ ಏನಾಯ್ತು, ಕರ್ಕೊಂಡ್ ಹೋದ್ರು. ಕರ್ಕೊಂಡ್ ಹೋಗ್ಬಿಟ್ಟು ನಾನು ನನ್ ರೂಮ್ಗೆ ಹೋಯ್ತಾ ಇದ್ದೆ. ಅಲ್ಲಿ ಯಾರಂದ್ರು ಹುಡ್ಗಿ ನೋಡ್ಬಿಟ್ಟು ಹಂಗ ಹೋಗಪ್ಪ ಅಂದ್ರು. ನಾನು ಹುಡ್ಗಿ ನೋಡಕ್ಕಿಂತ ಹಿಂಗ್ ಬಗ್ರ ಇಲ್ಲೇ ನೋಡ್ರಿ ನಿಮ್ ರೂಮ್ ಅಲ್ಲಿ ಕಣ ಹೋಗಿ ಅಂತ ಕಳ್ಸ್ಬಿಡೋದ.
ನಾನು ಸ್ವಲ್ಪ ಸಿಡಿ ಬಿಡಿ ಅಂತ ಇದ್ರೆ, ಏಕೆ ಅಂತ ಹೇಳಿದ್ರೆ ಇವಾಗ ಒಂಥರ ಅವಾಗಿನ್ ಇವಾಗಿನಷ್ಟು ಫ್ರೀ ಆಗಿರ್ಲಿಲ್ಲ ಅಲ್ವಾ, ಜನಗಳು ಒಂಥರ ಮಾತಾಡೋರು, ಅಯ್ಯೋ ಇದೇ ನೀವು ಮದ್ವೆ ಮುಂಚೆ ಹಿಂಗ ಆಡ್ತವೆ ಹಂಗ ಆಡ್ತವೆ ಅಂತ ಎಲ್ಲ ಮಾತಾಡ್ತಾ ಮಾತಾಡ್ಕೋತಾರೆ ಅನ್ನೋದೊಂದು ನಮ್ ಭಾವನೆಯಲ್ಲಿ. ಯಾಕೆಂದ್ರೆ ನಮ್ಮ ಅಪ್ಪ ಅಮ್ಮನು ಕೂಡ ಹಾಗೆ ನಮ್ನ ಬೆಳೆಸಿದ್ದು, ಆತರ ಏನಾದ್ರು ಅಂದ್ಬಿಡ್ತಾರೆ, ಅಯ್ಯೋ ನಿನ್ ಮಗಳು ಮದ್ವೆ ಮುಂಚೆನೆ ಹಂಗ ಆಡ್ತಿದ್ಲಲ್ಲವ ಹಿಂಗ ಆಡ್ತಿದ್ಲಲ್ಲವ ಅಂತಾರೆ ಅಂತ. ಕಟ್ ಮಾಡ್ತೀನಿ.
ಆಡಿ ಆಯ್ತು. ಆಮೇಲೆ ಬೆಳಗ್ಗೆ ಟೈಮ್ಗೆ ಧಾರೆ ನಿಲ್ಸಕ್ಕೂ ಮುಂಚೆಗೆ ಜಲಧಾರೆ ಬರಕ್ ಶುರು ಮಾಡಿದ್ದು.
ಹ್ಮ್ ನಂಗೆ ಏನೊಂದು ಬೇಜಾರಿತ್ತು ಅಂದ್ರೆ ಆ ಟೈಮ್ ಅಲ್ಲಿ
ನಾನ್ ಮನೆ ಒಳಗ್ ಬಂದು ಸೇರೋದ್ದು ಮನೆ ಒಳಗ್ ಬರೋವರೆಗೂ ನಿಲ್ಲಿಲ್ಲ.
ಅದ್ ಏನಂದ್ರೆ ಬೇಜಾರಿತ್ತು ಅಂದ್ರೆ ಅಪ್ಪಂಗೆ ಆಗ ತುಂಬಾ ಹೆಲ್ತ್ ಅಪ್ಸೆಟ್ ಆಗಿತ್ತು. ಅಪ್ಪ ಹಾಸ್ಪಿಟ್ಲಿಂದಾನೇ ಬಂದು ನಮ್ಮನ್ನ ದಾರಿ ಎರ್ಕೊಟ್ಬಿಟ್ಟು ಮತ್ತೆ ಹಾಸ್ಪಿಟ್ಲ್ ಹೋಗಿದ್ದು. ನಮ್ಮ ಈ ಕರ್ನಾರಲ್ಲೂ ಕೂಡ ಅಂದ್ರೆ ಬೀಗ್ರೂಟ ಮಾಡ್ತಾರಲ್ಲ, ಅವಾಗ್ಲೂ ಕೂಡ ಬಂದು ಊಟ ಮುಗಿಸ್ಕೊಂಡು ಮತ್ತೆ ಹಾಸ್ಪಿಟ್ಲಿಗೆ ಹೋಗಿದ್ದು. ಇನ್ ನಮ್ದು ಕರೆಯೋದು ಕಳ್ಸೋದೆಲ್ಲ ಇರುತ್ತಲ್ಲ, ಅದಕ್ಕೆ ಯಾವ್ದಕ್ಕೂ ಅಪ್ಪ ಬರ್ಲಿಲ್ಲ. ಅದೊಂದು ನನಗ್ ಮನ್ಸಲ್ಲಿ ಎಲ್ಲೋ ಒಂಥರ ಬೇಜಾರಿತ್ತು, ಅಪ್ಪ ಓಡಾಡ್ಲಿಲ್ಲ ಮಾಡ್ಲಿಲ್ಲ, ಇವಾಗ ಅಪ್ಪ ಇಲ್ಲ, ಅದೊಂದು ಬೇಜಾರಿದೆ ಅಷ್ಟೇ. ಆದ್ರೆ ಅಪ್ಪನ ಪ್ರೀತಿನ ಇವ್ರು ಕೊಟ್ಟಿದ್ದಾರೆ, ತುಂಬಾ ಖುಷಿ ಆಗುತ್ತೆ ನನ್ಗೆ. ಅಪ್ಪನ ಸ್ಥಾನದಲ್ಲಿ ಪಾವತಿ ಇದ್ದಾರೆ, ಅದೊಂದು ತುಂಬಾ ಖುಷಿ ಆಗುತ್ತೆ. ಸರಿ ಗಾಯ್ಸ್, ಅಪ್ಪ ಅಂತ
ನಗ್ತವನೆ ನನ್ ಮಗ ಚಿಕ್ಕವನು.
ಅಪ್ಪ ಅಂದ ತಕ್ಷಣ ಏನೋ ಒಂಥರ ಫೀಲಿಂಗ್ ಹೆಣ್ಮಕ್ಳಿಗೆ ಅಪ್ಪನೇ ತಾನೇ ಹೀರೋ.
ಚಿಕ್ಕವನು ಹದ್ನಾಲ್ಕು ವರ್ಷ ಅವನ್ಗ.
ಸುಮ್ನೆ ಇರಪ್ಪ, ಮಾತಾಡ್ತಾ ಇಲ್ವಾ ಇಲ್ಲಿ ನಾನು?
ಓ ಮತ್ತೆ
ಅಂದ್ರೆ ಹೆಣ್ಮಕ್ಳಿಗೆ ಅಪ್ಪ ಅಂದ್ರೇನೆ ಹೀರೋ ಅಲ್ವಾ, ಹಾಗಾಗಿ ಅಪ್ಪ ಅಂದ ತಕ್ಷಣ ಏನೋ ಒಂಥರ ಒಂಥರ ಫೀಲಿಂಗ್ ಬಂದ್ಬಿಡುತ್ತೆ. ಅದಕ್ಕೋಸ್ಕರ ಅಪ್ಪ ನೆನ್ಸ್ಕೊಂಡಲ್ಲ ಒಂದ್ ಸ್ವಲ್ಪ ಬೇಜಾರಾಯ್ತು ಇಷ್ಟೇ. ಆದ್ರೆ ನನ್ಗೆ ಅಪ್ಪ ಇಲ್ಲ ಅನ್ನೋ ಕೊರತೆನ ಯಾವತ್.
ಕೊರತೆ ಆಗ್ದಂಗ್ ನೋಡ್ಕೊಂಡಿದ್ದಾರೆ. ಬಾವದಿರ್ ಆಗ್ಬೋದು ಮತ್ತೆ ನವೀನ್ ಆಗಿರ್ಬೋದು, ತುಂಬಾ ಚೆನ್ನಾಗಿ ನೋಡ್ಕೊಂಡಿದ್ದಾರೆ, ತುಂಬಾ ಪ್ರೀತಿ ಕೊಟ್ಟಿದ್ದಾರೆ. ಅಪ್ಪನ ಸ್ಥಾನದಲ್ಲಿ ಇಬ್ರು ಬಾವದಿರು ಇದ್ದಾರೆ, ತುಂಬಾ ಖುಷಿ ಆಗುತ್ತೆ. ಅಷ್ಟೇ ಗಾಯ್ಸ್.
ನೀವೇನ್ ಚಿಕ್ಕಪ್ಪ ದಾರಿ ಬಾವು ಕೇಳ್ದ.
ಸೈಕಲ ಇಲ್ವಲ್ಲ?
ಆ ತರ ನಿಮ್ಮ ಅಪ್ಪ ಇರ್ಲೇ ಇಲ್ವಲ್ಲ ಪಾಪು ನಮ್ಗೆ ಅಲ್ಲಿ ಊರಲ್ಲಿ.
ನಿಮ್ಮ ಅಮ್ಮ ನಿಮ್ಮ ಅಜ್ಜಿ ಮನೇಲಿ ಇದ್ದಿದ್ದು, ಆ, ನಿಮ್ಮ ಮುತ್ತಜ್ಜಿ ಮನೇಲಿ.
ನಿಮ್ಮ ಅಮ್ಮ ಮದುವೆ ವಯಸ್ಸಿಗೆ ಬಂದ್ಮೇಲೆ ನಾವ್ ಇರ್ಲೇ ಇಲ್ವಲ್ಲ.
ಮುತ್ತಜ್ಜಿ ಮನೇಲೆಲ್ಲ ಮೈಸೂರಲ್ಲಿ ಇಲ್ವಾ ಇದ್ದಿದ್ದವಾಗ ಅವರು?
ಮುತ್ತಜ್ಜಿ ಮನೇಲಿ ಇದ್ದಿದ್ದು ಹೈಸ್ಕೂಲ್ ಓದ್ಬೇಕಾರೆ ಏಯ್ತು ನೈನ್ತು ಟೆಂತ್ ಮೂರು ವರ್ಷ ಇದ್ದದ್ದು.
ಪ್ರಪೋಸ್ ಮಾಡಿಲ್ವ
ಟೆಂತ್ ಆದ್ಮೇಲೆ ಪಿ ಯು ಸಿ.
ಹಾ, ಚಾಕ್ಲೇಟ್ ತಂದ್ಕೊಡೋದು ನಿಮ್ಮಪ್ಪ ಯಾವಾಗ ಬಂದ್ರು
ಪ್ರಪೋಸ್ ಮಾಡಿರ್ಲಿಲ್ಲ.
ಎಷ್ಟು ರೂಪಾಯಿ?
ನಂಗೆ.
ಒಂದು ರೂಪಾಯಿ ಎರಡು ರೂಪಾಯಿ.
ಅವಾಗೆಲ್ಲ ಕಡಿಮೆ ಡೈ ಅವೆಲ್ಲ ಕಡಿಮೆ.
ಇದು ಮಂಚ್ ಚಾಕ್ಲೇಟ್ ತಂದ್ಕೊಡೋದು. ಚಾಕ್ಲೇಟ್ ಅಂದ್ರೆ ತುಂಬಾ ಇಷ್ಟ ನನ್ಗೆ.
ಹ್ಮ್.
ಫ್ರೆಂಡ್ಸ್, ಇಲ್ಲಿ ನೋಡಿ ಫ್ರೆಂಡ್ಸ್, ಅದಕ್ಕೇನೆ ಮಂಚು ಆ, ಯಾರಾದ್ರೂ ತಂದ್ರೆ ನಮ್ಗೆ ಒಂದು ಪಡೋದಿಲ್ಲ, ಕಿತ್ಕೊ ಕಿತ್ಕೊ ಓಡ್ತಾರೆ.
ಅವಾಗ ಮಂಚ್ ಚಾಕ್ಲೇಟ್ ತಂದ್ಕೊಡೋರು ಪ್ರತಿ ಸಲ.
ಆಮೇಲೆ ಏನೋ ಮದುವೆಗೆ ಮುಂಚೆ ಆದ್ರೆ ಒಂದು ವಾಚ್ ಗಿಫ್ಟ್ ಕೊಟ್ಟಿದೆ ಅಷ್ಟೆ.
ಹಾ ಹಾ ವಾಚ್ ಅದು ಏನ್ ಗಾಯ್ಸ್, ನನ್ ಕೊಟ್ಟಿರ್ಲಿಲ್ಲ, ನಮ್ ಎರಡನೇ ಅಕ್ಕನ್ ಕೊಟ್ಬಿಟ್ಟು ಹೋಗಿದ್ದು. ಅವಳು ಕೊಡು ಅಂತ ಅವಳು ಇವ್ರು ಹೋದ್ಮೇಲೆ ಕೊಟ್ಟಿದ್ದು. ದೊಡ್ಡ ಅಕ್ಕನ್ ಮನೇಲಿ ಹಬ್ಬ ಇದೇ, ಇವಾಗ ಉಪವಾಸ ಹಬ್ಬದ ಬ್ಲಾಗ್ ಹಾಕಿದ್ನಲ್ಲ, ಅದೇ ಹಬ್ಬದ ಟೈಮಲ್ಲಿ ಇವ್ರು ಬಂದಿದ್ದು ಅಕ್ಕನ್ ಮನೆಗೆ, ನಾನ್ ವೆಜ್ ಊಟಕ್ ಬಂದಿದ್ರು. ಅವಾಗ ಎರಡನೇ ಅಕ್ಕನ್ ಮನೆಗ್ ಕೊಟ್ಬಿಟ್ಟು, ಆ ಸಾರಿ ಎರಡನೇ ಅಕ್ಕನ್ ಕೊಟ್ಬಿಟ್ಟು ಅವಳು ಕೊಟ್ಬಿಡು ಅಂತ ಹೇಳ್ಬಿಟ್ಟು ಹೋಗಿದ್ದು. ನೈಟು ಅವಳು ಕೊಟ್ಟಿದ್ದು, ತಗೋ ನವೀನ ಕೊಟ್ಟ ಅಂತ. ನನ್ಗ ಅವಾಗ ಏನ್ ಅನ್ಸ್ತು ಗೊತ್ತಾ, ನನಗೆ ಕೊಡ್ಬೋದಿತ್ತಲ್ವಾ, ಇನ್ನೂ ಖುಷಿ ಆಗ್ತಿತ್ತು ನನ್ಗೆ, ಅವಳ ಕೈಲಿ ಯಾಕೆ ಕೊಟ್ಬಿಟ್ಟು ಹೋದ್ರು ಅಂತ ನಂಗ್ ಬೇಜಾರಾಯ್ತು. ನನ್ ಕೈಲೇ ಕೊಡ್ಬೋದಿತ್ತಲ್ವಾ ಅಂತ.
ನಂದು ಐದನೇ ವರ್ಷದ ಬರ್ತಡೇ ನಿಮ್ ಮದ್ವೆ ಆಗಿತ್ತಾ? ಇಲ್ಲ ಅಲ್ವಾ? ಅದ್ರಲ್ಲಿ ಐತೆ ಫೋಟೋ.
ಹ್ಮ್ ಹ್ಮ್
ಆಗಿತ್ತು.
ಆಗಿತ್ತಾ? ಏ, ಇಲ್ಲ ಇಲ್ಲ.
ಹ್ಮ್. ಗೊತ್ತಿಲ್ಲಪ್ಪ,
ಇಲ್ಲ ಇಲ್ಲ, ಐದನೇ ವರ್ಷದಲ್ಲಿ ಆಗಿರ್ಲಿಲ್ಲ.
ನೀವು ಬರ್ತಿದ್ದಿ ಆಗಿಲ್ಲ.
ಆಗಿಲ್ಲ ಆಗಿಲ್ಲ.
ಆಗಿರ್ಲಿಲ್ಲ.
ಹಾ ಹೇಳಿ ನನ್ ಬಗ್ಗೆ, ನನ್ ಮದ್ವೆ ಆದ್ಮೇಲೆ ನಿಮ್ಗೆ ಏನ್ ಅನ್ಸ್ತು, ಏನ್ ನಿಮ್ಮ ಲೈಫ್ ಅಲ್ಲಿ ಏನ್ ಚೇಂಜ್ ಅಂತ?
ಮದ್ವೆ ಆದ್ಮೇಲೆ
ಫಸ್ಟ್ ಮದ್ವೆ ಆಗಿ ನಾವು ನೋಡ್ತೀವಿ ಮದ್ವೆಯ.
ಅಯ್ಯಪ್ಪ ನೋಡಿ ಗಾಯ್ಸ್, ನನ್ ಮಗ ಫಸ್ಟ್ ಇಂದ ಮದ್ವೆ ಆಗ್ಬೇಕಂತೆ, ನಾವು ನೋಡ್ತಾನಂತೆ, ನಾವು ಮದ್ವೆ ಆಗದ ಅವ್ನ್ ನೋಡ್ಬೇಕಂತೆ. ನೋಡಿ ಮಕ್ಳು ಪ್ರತಿ ಒಂದ್ ಮನೇಲೂ ಕೂಡ ಹೀಗೆ ಕೇಳೋದು, ಅಪ್ಪ ನಾವ್ ಇರ್ಲೇ ಇಲ್ವಲ್ಲ ನಿಮ್ ಮದ್ವೆಲಿ, ನಮ್ ಫೋಟೋನೇ ಇಲ್ವಲ್ಲ, ನಮ್ ವಿಡಿಯೋಸೇ ಇಲ್ವಲ್ಲ.
ನಾವ್ ಕಳ್ಳೆಕಾಯಿ
ಹ್ಮ್ ಕಡ್ಲೆಕಾಯಿ ತಿನ್ಕೊಂಡ್
ಫಿಲಂ ನೋಡ್ತಾ ಇದೀವಿ.
ಅನ್ಕೊಂಡ್ವಾ.
ಕೂತವ್ರೆ.
ಫಿಲಂ ಫಿಲಂ ನೋಡ್ತಾ ಇದೀವಿ ನಾವು.
ಹ್ಮ್ ಸುಮ್ನೆ ಇರಪ್ಪ,
ಆಮೇಲೇನು ಇನ್ನೇನಿಲ್ಲ ಸ್ನೇಹಿತರೆ. ಆಮೇಲೆ ಮದುವೆ ಆದ್ಮೇಲೆ ಚೆನ್ನಾಗಿದ್ವಿ. ಆಮೇಲೆ ಮಾಮೂಲಿ ಇದ್ದೇ ಇರುತ್ತಲ್ಲ, ಎರಡ್ ಸಾವಿರದ ಹನ್ನೆರಡನೇ ಇಸ್ವಿ ಆಗಸ್ಟ್ ತಿಂಗಳಲ್ಲಿ ಇವನ್ ನನ್ನ ಮಗ ಚಿಕ್ಕ ಒಂದು ವರ್ಷ ಆಗಿತ್ತು, ಒಂದು ವರ್ಷ ಮೇಲೆ ಎರಡು ತಿಂಗಳಾಗಿತ್ತು ಇವನ್ಗೆ. ಆ ಅದೇನ ಆ ಸಮಯ ಸರಿ ಇರ್ಲಿಲ್ವೋ ಏನೋ, ನನಗೆ ರಸ್ತೆ ಅಪಘಾತ ಆಗೋಯ್ತು. ರಸ್ತೆ ಅಪಘಾತದಲ್ಲಿ ಆಗಿ ಆ ಥರ ಸುಮಾರು ಮೂರ್ನಾಲ್ಕು ಘಟನೆಗಳು ನಡೆದ.
ಅದ್ ಇನ್ನೊಂದ್ ದಿನ ಮಾಡೋಣ. ಅದೇ
ಅಂಥ ಸಂದರ್ಭದಲ್ಲೆಲ್ಲ ಇವಳು ಎದೆಗುಂದದೆ ಧೈರ್ಯ ತಕೊಂಡು ಎಲ್ಲರನ್ನೂ ಒಂದು ವಿಶ್ವಾಸಕ್ಕೆ ತಕೊಂಡು ನನ್ನನ್ನ ದೇವರು ಅದು ಅಂತ ಮಾಡಿ ನನ್ನ ಬದುಕಿಸಿ.
ಅದ್ ಇನ್ನೊಂದ್ ದಿನ ವ್ಲಾಗ್ ಮಾಡ್ತೀನಿ ಗಾಯ್ಸ್. ಯಾಕೆಂತ ಹೇಳಿದ್ರೆ ಅವಾಗ ನಾನು ಎಷ್ಟು ಸಮಸ್ಯೆ ಪಟ್ಟೆ, ಅವಾಗ ಇಷ್ಟೊಂದು ಒತ್ತಡಗಳಿತ್ತು ಅಂತ ಹೇಳಿದ್ರೆ ನಂಗೆ ಪ್ರಪಂಚ ಜ್ಞಾನನೇ ಇರ್ಲಿಲ್ಲ. ಅದು ಇನ್ನೊಂದಿನ ಸಪ್ರೇಟ್ ಆಗಿ ನಾನು ನಿಜ ಮಾಡೇ ಹೇಳ್ತೀನಿ ನಮ್ ಲೈಫಲ್ಲಿ ಏನೇನ್ ಬಂತು ಅಂತ.
ಹ್ಮ್ ಇವಳು ನಮ್ಮ ಮನೆಯವರು, ನಮ್ಮ ಅಪ್ಪ ಅಮ್ಮ ಆಗಿರ್ಬೋದು, ಇವ್ರ ಭಾವ ಅತ್ತಿರು ಎಲ್ಲರೂ ಕೂಡ ಇಡೀ ಕುಟುಂಬ ಸಪೋರ್ಟ್ ಮಾಡಿ ನನಗೆ ಮರುಜೀವ ಕೊಟ್ಟು ಉಳಿಸ್ಕೊಂಡ್ರು.
ಈಗ ನನ್ ಬಗ್ಗೆ ನೀವ್ ಏನ್ ಹೇಳಿ.
ಇದುವರೆಗೂ ಕೂಡ ಅವಳಿಗೆ ನಾನು ಯಾವುದೇ ರೀತಿಯಾದ ನೋವು ಆಗೋ ಥರ ನಡ್ಕೊಂಡಿಲ್ಲ. ಆ ಥರ ಬಿಹೇವಿಯರ್ ನನ್ನಲ್ಲಿ ಇಲ್ಲಕ್ಕೂ ಇಲ್ಲ. ಅಂದ್ರೆ ನಾನು ಹೆಚ್ಚಾಗಿ ಆಸ್ತಿ, ಅಂತಸ್ತು, ಒಡವೆ, ಚಿನ್ನ ಆ ಥರ ಆ ಬರ ಆದಾಯದಲ್ಲಿ ಮಕ್ಕಳು ಓದಿಸ್ಕೊಂಡು ಏನ್ ಬೇಕೋ ಜೀವನಕ್ಕೆ ಅಷ್ಟು ಮಾಡ್ಕೊಂಡು ಪ್ರೀತಿಲಂತೂ ಮೋಸ ಮಾಡಿಲ್ಲ.
ಏನು ಇಲ್ಲ ಗಾಯ್ಸ್, ಆಸ್ತಿ ಇಲ್ಲ, ದುಡ್ಡಿಲ್ಲ, ಏನು ಇಲ್ಲ. ಈಗ ನಾನ್ ನೋಡ್ ಹಾ ಹ್ಮ್ ಹ್ಮ್ ಪ್ರೀತಿಲಂತೂ ಯಾವತ್ತೂ ಮೋಸ ಮಾಡಿಲ್ಲ ನನ್ಗೆ ಅವ್ರು.
ಪ್ರೀತಿಲಂತೂ ಯಾವ ಕ್ಷಣದಲ್ಲೂ ಕೂಡ ನಾನು ಮೋಸ ಮಾಡಿಲ್ಲ.
ಅದೇ ಏನೋ ಹೇಳ್ತಾರಲ್ಲ, ಒಟ್ಟಿಗೂ ಇಟ್ಟಕ್ಕೂ ಅದೇನೋ ಹೊಟ್ಟೆಗೂ ಬಟ್ಟೆಗೂ ನೇರಾಗಿದೀವಿ ಅಂತ, ಆ ತರ ಇದೀವಿ ನಾವು.
ಹಂಗೆ
ಹೊಟ್ಟೆಗಾಗ್ಲಿ ಬಟ್ಟೆಗಾಗ್ಲಿ ಯಾವ ತರ ಕೊರತೆನೂ ಇವ್ರು ಮಾಡಿಲ್ಲ. ಎಲ್ಲಕ್ಕಿಂತ ಹೆಚ್ಚಾಗಿ ಪ್ರೀತಿಲಿ ಒಂದು ಇಷ್ಟು ಕೂಡ ನನ್ಗೆ ಕೊರತೆ ಮಾಡಿಲ್ಲ. ಅಷ್ಟು ಚೆನ್ನಾಗ್ ನೋಡ್ಕೋತಾರೆ.
ಹೊಟ್ಟೆ ತುಂಬ ಊಟ, ಮೈ ತುಂಬ ಬಟ್ಟೆಗಂತೂ ಮೋಸ ಆಗಿಲ್ಲ ಸ್ನೇಹಿತರೆ, ಚೆನ್ನಾಗಿದ್ದೀನಿ.
ಕೆಲವ್ರ ಮನೇಲಿ ಹಣ, ಆಸ್ತಿ, ದುಡ್ಡು ಎಲ್ಲಾ ಇದ್ರು ನೆಮ್ಮದಿ ಇರಲ್ಲ, ಖುಷಿ ಸಂತೋಷ ಇರಲ್ಲ, ಪ್ರೀತಿ ಇರಲ್ಲ. ಆದ್ರೆ ನನ್ನ ರಾಣಿ ತರ ನೋಡ್ಕೊತಾ ಇದಾರೆ. ಇದೇ ನನ್ಗೆ ಒಂದು ದೊಡ್ಡ ಆಸ್ತಿ. ಇನ್ನೇನ್ ಬೇಕು ಹೇಳಿ? ನನ್ನ ರಾಣಿ ತರ ನೋಡ್ಕೊತಿದ್ದಾರೆ. ನಾನೇ ರಾಣಿ, ಇವರೇ ರಾಜ.
ಇವರಿಬ್ರು ನಮ್ಗೆ ಮುತ್ತು.
ಹ್ಮ್ ಅವನಿಲ್ಲ, ಕಾಲೇಜ್ಗೆ ಹೋಗಿದ್ದಾನೆ.
ಇನ್ನೊಬ್ಬ ಈಗ ಇವನು ಏ ನೈನ್ತ್ ಸ್ಟ್ಯಾಂಡರ್ಡು, ಇನ್ನೊಬ್ಬ ಫಸ್ಟ್ ಪಿ ಯು ಸಿ ಕಾಲೇಜ್ಗೆ ಹೋಗಿದ್ದಾನೆ, ಇಲ್ಲ ಅವನು.
ಹ್ಮ್ ಹ್ಮ್
ಈ ಥರ ಇಷ್ಟು ನಮ್ಮ ಒಂದು ಪ್ರೀತಿಯ ಒಂದು ಪಯಣ
ನಮ್ಮ ಒಂದು ಪುಟ್ಟ ಲವ್ ಸ್ಟೋರಿ. ಹ್ಮ್
ಅಷ್ಟೇ. ಇನ್ನು ಯಾವ ರೀತಿ ನೋಡ್ಕೊಂಡೆ ಅಂತಂದ್ರೆ, ನಾನು ಯಾವ ರೀತಿ ನೀನ್ ನೋಡ್ಕೊಂಡೆ, ನೀನು ಅದಕ್ಕಿಂತ ಹೆಚ್ಚಾಗಿ ನನ್ನ ನೋಡ್ಕೊತಾ ಇದ್ದೀ. ಅದರಲ್ಲಂತೂ ಎರಡು ಮಾತಿಲ್ಲ. ಹ್ಮ್ ಈಗ ನಾನೇನಾರ ಬೇಡ ಅಂತ ಅಂದ್ರೂ ಇಲ್ಲ, ನೀವು ಅದು ತಗೋಬೇಕು, ಅದ ಆ ಬಟ್ಟೆ ಹಾಕೋಬೇಕು, ಅದನ್ನೇ ನೀವು ಇದು ಮಾಡ್ಬೇಕು ಅಂತ ಸಜೆಷನ್ ಮಾಡೋದು ಇವಳ.
ಎಲ್ಲಾ ಹೆಂಡ್ತಿದಿರು ಆಸೆ ಪಡೋದು ಅದೇ ಅಲ್ವಾ ಗಾಯ್ಸ್? ಯಾಕೆ ಅಂತ ಹೇಳಿದ್ರೆ ನನ್ನ ಗಂಡ ಯಾರ್ ಮುಂದೆನೂ ಕೂಡ ಅಷ್ಟು ಕೇವಲವಾಗಿ ಕಾಣ್ಬಾರ್ದು. ನಮ್ ಇರ್ಲಿ ಇಲ್ದೆ ಹೋಗ್ಲಿ, ಹೊರಗಡೆ ನಾವು ಚೆನ್ನಾಗಿರ್ಬೇಕು. ನಮ್ ಕಷ್ಟ ಸುಖನ ಬೇರೆಯವ್ರ ಹತ್ರ ಹೇಳ್ಕೊಂಡು ಏನೂ ಪ್ರಯೋಜನ ಇಲ್ಲ. ಮುಂದೆ ಕೇಳ್ಕೊತಾರೆ, ಹಿಂದೆ ಆಡ್ತಾ ನಗಿತಾರೆ. ಅದಕ್ಕೋಸ್ಕರ ನೀವು ಯಾರ ಮುಂದೆನೂ ಕೂಡ ಕುಗ್ಗಬಾರ್ದು, ಬಗ್ಗಬಾರ್ದು, ಚೆನ್ನಾಗಿರ್ಬೇಕು ಅನ್ನೋದೇ ನನ್ನ ಆಸೆ. ನಾನು ಹಾಗೇ ಇದ್ದೀನಿ. ಇಲ್ಲ ಎಲ್ಲಾದ್ರೂ ಹೋಗ್ಬೇಕು ಅಂದ್ರೆ ಇದೇ ತರ ಬಟ್ಟೆ ಹಾಕಬೇಕು, ಇದೇ ತರ ರೆಡಿ ಆಗ್ಬೇಕು, ಹೀಗೆ ಹೋಗ್ಬೇಕು ನಾವು ಇಬ್ರುವೆ ಅಂತ ಆಸೆ ಪಡೋಳು ನಾನು.
ಸ್ನೇಹಿತರೆ,
ಅದೇ ತರ ರೆಡಿ ಮಾಡ್ಕೊಂಡು ಅದೇ ತರ ಕರ್ಕೊಂಡು ಹೋಗೋಳೆ ನಾನು ಇವ್ರನ್ನ. ಯಾರೇನಾರು ಅನ್ಕೋಬಹುದು, ಯಾರ್ ಯಾವ ತರನಾರು ಅನ್ಕೋಬಹುದು, ಹೆಂಡತಿ ಮಾತ್ ಕೇಳ್ತಾನೆ, ಹೆಂಡತಿ ಹೇಳ್ದಂಗ್ ಕುಣಿತಾನೆ ಅಂತ ಹೇಳೋದು. ಹೆಂಡತಿ ಮಾತ್ ಕೇಳಲ್ಲ ಅವ್ರು. ನನ್ನನ್ನ ತುಂಬಾ ಪ್ರೀತಿಸೋದ್ರಿಂದ ಆ ಪ್ರೀತಿಗೆ ಬೆಲೆ ಕೊಡ್ತಾರೆ. ನಾನು ಅದನ್ನ ಪ್ರೀತಿಯಿಂದ ಹೇಳ್ತೀನಲ್ಲ, ಅದಕ್ಕೋಸ್ಕರ ಅವ್ರು ಮಾಡ್ತಾರೆ ಅಷ್ಟೇ. ಹೆಂಡತಿ ಅವ್ರು ಹೇಳ್ದಂಗೆ ಎಲ್ಲ ಕೇಳೋಕ್ ಹೋದ್ರೆ ಹೆಂಡತಿ ಗುಲಾಮ ಆಗಲ್ಲ. ಪ್ರೀತಿ ಇರುತ್ತಲ್ವಾ, ಅದಕ್ಕೋಸ್ಕರ ಆ ಪ್ರೀತಿಗೆ ಬೆಲೆ ಕೊಡೋದು. ಪ್ರೀತಿನ ಪ್ರೀತಿಸೋರು ಯಾವತ್ತೂ ಕೂಡ ಅದೇ ತರ ಮಾಡೋದು. ನೀವು ಯಾರಾದ್ರೂ ಈ ತರ ಇದ್ರೆ ನನ್ಗೆ ಕಮೆಂಟ್ ಮೂಲಕ ತಿಳಿಸಿ. ಓಕೆ. ಹ್ಮ್.
ಇನ್ನೇನಿಲ್ಲ ಸ್ನೇಹಿತ,
ಇನ್ನ ಮಾಡ್ಲಾ ಸಾಕ ಸಾಕು.
ಈ ಅರಗಿಣಿ ಸಿಗುತ್ತೋ ಇಲ್ವೋ ಅಂತ ಅನ್ಕೊಂಡಿದ್ದೆ, ಏನೋ ಸಿಕ್ತು. ಇಲ್ಲಿವರೆಗೂ ಜೋಪಾನ ಮಾಡ್ಕೊಂಡು ನೋಡ್ಕೊಂಡಿದ್ದೀನಿ ಅಷ್ಟೇ.
ಎಲ್ಲಿವರೆಗೂ ಅಂದ್ರೆ ಮುಂದಕ್ಕೆ
ಮುಂದಕ್ಕೂ ನೋಡ್ಕೊಂಡಿದ್ದೀನಿ.
ಹ್ಮ್
ಯಾಕೆಂದ್ರೆ ಅಂದ್ರೆ ಜೋಪಾನ ಅಂದ್ರೆ ಇವ್ರಿಗೆ ಅವಾಗವಾಗ ಆರೋಗ್ಯ ತಪ್ತಾ ಇರುತ್ತೆ, ಆ ದೃಷ್ಟಿಯಿಂದ ಹೇಳ್ದೆ.
ಹ್ಮ್.
ಆ ಆರೋಗ್ಯ ಸ್ವಲ್ಪ ಸಮಸ್ಯೆ ಯಾವಾಗವಾಗ ಆಯ್ತಾ ಇರುತ್ತೆ ಅವ್ರಿಗೆ ಸಣ್ಣ ಪುಟ್ಟದಾಗ. ಅದರಿಂದ ಎಲ್ಲ ಜೋಪಾನ ಮಾಡ್ಕೊಂಡು ಇದುವರೆಗೂ ಯಾವುದೇ ಒಂದು ಸಣ್ಣ ಪುಟ್ಟ ಕೊರತೆ ಆಗ್ದಂಗೆ ನೋಡ್ಕೊಂಡು ಬಂದಿದ್ದೀನಿ. ಇನ್ನು ಮುಂದಿನ ಏನೇ ಇದ್ರು ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀವಿ. ಈ ಒಂದು ನಮ್ಮ ಸ್ಟೋರಿ ಇಷ್ಟ ಆದ್ರೆ
ನಮ್ಮ ಹಿಂಗೆ ಹಾ ಹಿಂಗೆ ಹಿಂಗೆ ಹಾ ನೋಡಿ ಗಾಯ್ಸ್, ಅದನ್ನೇ ಹೇಳ್ಕೊಡ್ತೀನಿ ಹಿಂಗೆ. ನಮ್ಮ ಈ ಒಂದು ಪುಟ್ಟ ಲವ್ ಸ್ಟೋರಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸೋದಂತೂ ಮರಿಬೇಡಿ.
ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಮರಿಬೇಡಿ.
ಇನ್ನು ಯಾರಾದ್ರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. ಮುಂದಿನ ವಿಡಿಯೋ ಜೊತೆ ಸಿಗ್ತೀವಿ.
ಏನಾರ ನಾವು ಮಾತಾಡಿದ್ರಲ್ಲಿ ತಪ್ಪಿದ್ರೆ ವಿಷಾದ ವ್ಯಕ್ತಪಡಿಸ್ತೀವಿ, ತಪ್ಪು ತಿಳ್ಕೊಂಬೇಡಿ.
ದಯವಿಟ್ಟು ಕ್ಷಮಿಸಿ, ನಮ್ಮಲ್ಲಿ ಏನಾದ್ರೂ ತಪ್ಪಿದ್ರೆ ತಿದ್ಕೋತೀವಿ. ಈ ತರ ಮಾಡ್ಬೇಕು, ಈ ತರ ಇರ್ಬೇಕು ಅಂತ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋ ಜೊತೆ ಸಿಗ್ತೀವಿ. ಎಲ್ರಿಗೂ ಕೂಡ ನಮಸ್ಕಾರ ಮಾಡೋಣ. ವಂದನೆಗಳು.
Take care, bye bye.